ಐದನೇ ತಾರೀಕು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಉದ್ದೇಶ ಏನು, ಎಲೆಕ್ಷನ್ ಕಮಿಷನ್ನವರು ಕಳೆದ ಚುನಾವಣೆಯಲ್ಲಿ ಅನೇಕ ಕಂಪ್ಲೇಂಟ್ಸ್ಗಳು ಕೂಡ ಬಂದಿರತಕ್ಕಂಥದ್ದು. ಇಡೀ ದೇಶದಲ್ಲಿ ಒಂದು ರೀತಿಯಲ್ಲಿ ಆ ಕಂಪ್ಲೇಂಟ್ಸ್ಗಳನ್ನು ಸರಿಯಾಗಿ ಗಮನಿಸ ಗಮನ ಹರಿಸಿಲ್ಲ. ಜೊತೆಗೆ ಸಾಕಷ್ಟು ಮ್ಯಾನಿಪುಲೇಷನ್ ಆಗಿದೆ, ವೋಟರ್ ಲಿಸ್ಟಿಂದ ಬಿಟ್ಟಿರತಕ್ಕಂಥದ್ದು ಮತ್ತು ವೋಟರ್ ಲಿಸ್ಟಿಗೆ ಸೇರಿಸುವಂಥದ್ದು, ಇದೆಲ್ಲವನ್ನು ಕೂಡ ಭಾಳ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇಡೀ ದೇಶದಲ್ಲಾಗಿದೆ ಅಂತೇಳಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಕರ್ನಾಟಕದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಅಂಥ ಘಟನೆಗಳು ನಡೆದಿದೆ ಅಂತೇಳಿ ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಮೆಮೊರಾಂಡಮ್ ಕೊಡಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ನಮ್ಮ ಜಿಲ್ಲೆಯಿಂದನೂ ಕೂಡ ಜನ ಹೋಗಿ ಅಲ್ಲಿ ಸ ಅವರು ಆ ಭಾಗವಹಿಸೋದು ಆ ಪ್ರತಿಭಟನೆ ಅಂತೇಳಿ ಅದಕ್ಕೆ ಸಭೆ ಕರೆದಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.